ಫೈನಲಾಗಿ ರೆಡಿ ಆಯಿತು. ಬ್ಲಾಗಲ್ಲಿ ಹೇಳಿದ್ದೆ, ಸಾರಿ, ಈ ಬ್ಲಾಗಲ್ಲಿ ಎಲ್ಲರನ್ನೂ ಖಂಡಿತ ಎಲ್ಲರನ್ನೂ ತೋರ್ತೀನಿ. ರೆಡಿ ಆದ್ಲೇ?
ರೆಡಿ ಆಯ್ತು ತಡಿ.
ಇನ್ನೂ ರೆಡಿ ಆಯ್ತಾವನೆ, ಕಡಿಕಿಲ್ಲ ಬಿರಿನ್ ಕಡಿಕಿಲ್ಲ, ರೆಡಿ ಆಯ್ತಾವನೆ ರೆಡಿ ಆಯ್ತಾವನೆ. ಯಾವ್ದಾರ ಕಾರ್ಯಗಳು ಏನಾರ ಫಂಕ್ಷನ್ಗೆ ಹೋಗ್ಬೇಕಾದ್ರೆ ಹೆಂಗಸರು ಎಂಟು ಗಂಟೆಗೆ ಓಡಬೇಕು ಅಂತಂದ್ರೆ ಹತ್ತು ಗಂಟೆಗೆ ಗಾಡಿ ಓಡ್ತಾರಲಿ, ಅವಾಗ ಓಡ್ ಬರ್ತಾ ಇರ್ತಾರೆ. ಅವಾಗ ಹಿಂಗೆ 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 ಏನೋ ಒಂದು ಸರಿ ಮಾಡ್ಕೊಂಡು ಅವಾಗ ಓಡ್ ಬರ್ತಾ ಇರ್ತಾರೆ. ಹಂಗೆ ಬಿರಿನ್ ಕಡಿಯೋದೇ ಇಲ್ಲ, ಬರೋದೇ ಇಲ್ಲ. ಅಲ್ಲಿ ಕಾರ್ ಬತ್ತೈತೆ ಈಗ ಹೊಸ್ಮನೆ ಹತ್ರ, ಹೊಸ್ಮನೆ ಹತ್ರ ಅಲ್ಲಿ ನಾವು ಹೋಗಿರ್ಬೇಕು. ಇವ್ರಿಗಂತ ಖುಷಿ, ಇಬ್ಬರು ಕುಣಿತಾ ಕೂತಾವ್ರೆ, ಇಬ್ಬರು ಕುಣಿತಾ ಕೂತಾವ್ರೆ. ಅಲ್ಲಿ ಸುಮ್ಮನಿರ್ಲ ಆಯಿತು. ಅದೇನ್ಲ ಅಂತ ಅದೆಯಲ್ಲ, ಹಾಂ ಹೆಂಗೆ ಅನ್ನೋದು ನಾನು? ಹಾಂ ಹೆಂಗೆ ಅನ್ನೋದು ಹೇಳ, ಈಗ ಹೇಳ್ತದಲ್ಲ ಹೇಳ.
ಇಲ್ಲಿ ಇಲ್ಲಿ
YouTube channel.
ಹಾಂ ಹಾಂ
ಫಸ್ಟ್ ಹಂಗಂದ, ಫಸ್ಟ್ ಹೆಂಗಂದೆ?
ಹಾಂ ಹೇಳೋದು ಹೆಂಗೆ?
ಹಾಯ್ ಫ್ರೆಂಡ್ಸ್, ಸಕ್ಕರೆ ನಾಡ ಕೆಂಪ ಅಂತ ಅದು ಹೆಂಗೋ ಹೇಳ್ತಾ ಇದ್ದ.
ಹಾಂ ಹಾಂ ಹೇಳ ಇನ್ನೊಂದ್ಸಲ ಆಯಿತು.
ಹೇಳಪ್ಪ ಅದು ಹೆಂಗ?
I friends, Kannada Kempa YouTube channel.
ಹಾಂ ಸ್ವಾಗತ ಸುಸ್ವಾಗತ,
ಸುಸ್ವಾಗತ
ಫಸ್ಟ್ ಸ್ವಾಗತ.
ಸ್ವಾಗತ ಸುಸ್ವಾಗತ.
ಸ್ವಾಗತ ಸುಸ್ವಾಗತ.
ಹಾಂ ಹಂಗೆ ವಿಡಿಯೋ ಮಾಡೋದು ನೀನು ದೊಡ್ಡ ಫೇಮಸ್ ಆಗುವೆ. ಲೋಯ್ ಅದು ಹೆಂಗೋ ದಪ್ಟಿ ದಿಪ್ಟಿ ಕೆರ್ಕೊಂಡು ಬಾ, ಡಿಸೈನ್ ಬೇರೆ ಮಾಡ್ತಾ ಕೂತಿರ್ಬ ನೀನು.
ದಪ್ಪಡಿ ದಿಪ್ಪಡಿ ಬ್ಯಾರೆ, ನಾನು ಯಾವ ಡಿಸೈನ್ ಮಾಡಿಲ್ಲ, ಒಂದೇ ಥರ ಕಣ ಬಾಚಿದ್ ನಾನು.
ಹಾಂ ಏ
ಡಿಸೈನ್ ಏನು ಮಾಡ್ತಾ ಇಲ್ಲ ಕಣ.
ಬಿರ್ ಬಿರ್ನೆ
ಯಾವ ತಲೆ ಆದ್ರೆ ಚೆನ್ನಾಗಿ ಬರ್ತದೆ.
ಹೆಂಗೋ ಬರಲಿ, ಹೆಂಗೋ ಕಟ್ಕೊ ಬಾ.
ಹ್ಞೂ ಅದೇ ಕುಚ್ಚಿ ಹೆಂಗೆ ಬಂದ್ಬಿಡ್ತೀನಿ ಬಿಡು.
ಹಾಂ
ಹ್ಞೂ ಬೇಡ, ತಲೆ ಬಚ್ಚದ ಬೇಡ, ಕುಚ್ಚಿ ಹೆಂಗೆ ಬಂದ್ಬಿಡ್ತೀನಿ.
ಗೊತ್ತು, ನೀ ಆಗಲೇ ಹಾಕಿದ್ದಲ್ಲ ಒಟ್ಟು.
ಅದು ಹಾಕಿದ್ನಲ್ಲ ನೀವು.
ಈಗ ಇಲ್ಲಿ ನಮ್ಮ ಹೊಸ ಮನೆ ತಗ ಬಂದ, ಇಲ್ಲಿ ಕಾರ್ ಬರ್ತದೆ ಇಲ್ಲಿ.
ನಾನು ಮಾಡಿದ ಅಲ್ಲೇ. ಏ ಸಲ್ಟ್ ನಂಗೆ ಕರೆಕ್ಟ್ ಆಗತ್ತಲ್ಲ ಗೆಳೆಯ, ನನಗೆ ದೊಡ್ಡದ
ಹಾಂ ಕರೆಕ್ಟ್ ಆಗದೆ. ನೀನು ಇದಕ್ಕ ಬರಮ್ಮ ಅಂತ ಅಂದ್ಬಿಟ್ಟು ಮೈಸೂರಲ್ಲಿ ತಗೊಬಿಟ್ಟು ಈಗ ನೀನು ವೈಟ್ ಶರ್ಟ್ ಹಾಕ ಬಂದ್ಬಿಟ್ಟಿದ್ದೆ.
ಬಂದು ಇರು ಗೆಳೆಯ,
ಹಾಂ ಹೋಗಿ ತಗೊಬರಾಗು, ಹಾಕಬರಾಗು, ಓಡಾಗ ಹಾಕಬ.
ಓಡಕ್ಕೆ ಹಾಕೊಂಡು ಬರ್ತೀನಿ ಇರು.
ಹಾಂ ಇದೇ ಥರದ ಶರ್ಟ ಎರಡು ತಗೊಂಡಿದ್ದು, ಹಿಂಗೆ ಎಲ್ಲರೂ ಹೋದಾಗ ಹಾಕೊಂಡು ಹೋಗಮ್ಮ ಅಂತಾನೆ, ಅದಕ್ಕೆ ಆ ಶರ್ಟ್ ತಗೊಬರಕ್ಕೆ ಅಂತ ಅಂದ್ಬಿಟ್ಟು ಒಯ್ತಾ ಇರೋದು.
ಈ ಪ್ಯಾಂಟ್ ಸಖತ್ತಾಗತ್ತೆ ಗೆಳೆಯ ನಿಂದು.
ಕಬ್ಬು ಬೇಕು ಅಂದರು ಮನೆ ಹತ್ರ ಅಲ್ಲಿ ನೆಡೋಕ್ಕೆ, ಅದಕ್ಕೋಸ್ಕರ ಕಬ್ಬು. ಅಲ್ಲೇ ಕಾರ್ ಬಂದೈತೆ, ಕಾರ್ ಬಂದು ನಿಂತೈತೆ ಮನೆ ಹತ್ರ, ಕಾರ್ ಬಂದು ನಿಂತೈತೆ. ಕಬ್ಬು ತಗೊಂಡು ಹೋಗ್ತಾ ಇದೀನಿ. ಇನ್ನು ತರಕಾರಿ ಪೈರೆಲ್ಲ ತೋರ್ತೀನಿ. ಹೋಗಿ ಹೋಗಿ ರುಬ್ಬಿರಿ ರುಬ್ಬಿ ಕಬ್ಬು ಎಲ್ಲನೇ. ನಡಪರೇ ಆರಾಮ? ಕಬ್ಬು ಬೇಕಂತೆ ಅಲ್ಲಿ. ಅಯ್ಯೋ ಇವೇ ಬೇಜಾನ್ ಆಯ್ತವೆ ದೊಡ್ಡದಾದ್ಮೇಲೆ ಕಬ್ಬು. ಹಾಂ ನಟಪ್ಪರು ಧನುಣ್ಣರು ಬಂದಿದ್ದಾರೆ.
ನೆಟ್ಕರಿಕಾ
ಹಾಂ ಹ್ಞೂ ಅಲ್ಲಿ ನೆಡೋಕ್ಕೆ.
ನೆಟ್ಗಳಿಕ ಇದು. ಏಯ್ ಸೂಪರ್ ಆಗಿರ್ಬಿಡು ವಿಜಯಪ್ಪ.
ಏನು ಟ್ರೈಯಾ? I try ಅವೆ ಸಸಿ.
ಬಾಬಿನ ಈ ಕಡೆ ನೋಡಿ, ಈ ಕಡೆ ನೋಡಿ.
ಏನ
ಬಿತ್ನೆಯ ಬಾ ವಿಜಯಪ್ಪ ಬಿರ್ನ. ಯಾಕೆ ಅಲ್ಲಿ ಸಿಗ್ತಿರ್ಲಿಲ್ವ ಅದು? ಒಂದು ಚೀಲಕ್ಕೆ ಹಾಕ್ಬಿಡ್ಬೇಕು ಕೆಂಪಣ್ಣ, ಒಂದು ಚೀಲಕ್ಕೆ ಹಾಕ್ಬಿಟ್ಟು ಹಾಕ್ಬಿಟ್ಟಿದ್ರೆ.
ಸಿಮೆಂಟ್ ಚೀಲ ಇವು, ಸಿಮೆಂಟ್ ಚೀಲ.
ಹಾಂ, ಇಲ್ಲಿ ತಾಡಿ ತಾಡಿ ತಾಡಿ, ಇಲ್ಲಿ ಇಲ್ಲಿ ಯಾವುದೋ ಇಲ್ಲಿ ಪೇಪರ್ ಅದ.
ಅದು ಸಿಮೆಂಟ್ ತಗೊಂಬೋಣ.
ಅದು ಸಿಮೆಂಟ್.
ಎಲ್ಲ ಎಲ್ಲ ಸಿಮೆಂಟ್
ಹ್ಞೂ, ಎಲ್ಲ ಅತ್ತಿರ್ತ ಎಲ್ಲ ಡಿವೈಡ್ ಮಾಡೋದು ಅಂತ.
ಇದು ಫೋನ್ ಮಾಡ್ಬಿಡ್ಲಾ?
ಯಾವ್ದಾ ಅದು? ಒಂದು ಐದು ಕ್ರೇಟ್ ಮಡ್ಗೋದು ಅಷ್ಟೇ.
ಹ್ಞೂ, ಅದು ಫೋನ್ ಎತ್ಬಿಡಪ್ಪಾಜಿ.
ಕ್ರೇಟ್ ಅಂದ್ರೆ ಎಂತವು?
ಓ, ಇಲ್ಲಿ ಕುತ್ಕೊಳ್ಳೋದಲ್ವಾ?
ಹ್ಞೂ, ಕ್ರೇಟ್ ಅಂದ್ರೆ ಎಂತವು?
ಓ, ಎಲ್ಲಿ ಮಡ್ಗೋದು ಅಂಟು? ಹಾಂ, ಊನ್ ಪ್ರೇ ಊನ್ ಕ್ರೇಟು.
ದೊಡ್ಡವ ಸಣ್ಣವ ಅಂತ? ಚಿಕ್ಕವು.
ಓ, ಹಾಂ,
ಟಾರ್ಪಲ್ ಬೇಕಂಗಾರೆ.
ತಾಟ ಕಟ್ಕೊಬಿಡ್ಕೆ ಒಂದು ತಾಟ ಹಂಗಾರೆ ಸೀಟು ಮೇಲೆ ಮಡಿಕೊಬಿಡುದು.
ಕಟ್ಕೊಬಿಟ್ಟು ಅದು
ಹಾಂ,
ನೋಡ, ಅವ್ನು ಹಂಗಿಡ್ದ ಹಂಗೆ.
ಇಷ್ಟವೇ ಲಗೇಜ್. ಈಗ ಟಾರ್ಪಲ್ ಬೇಕಾ?
ಮನೆ ಫಾರ್ಮ್ ಹೌಸು ಹೊಸ್ದಾಗಿ ಏನು ಮಾಡಿದ್ದಾರೆ, ಅಲ್ಲಿಗೆ ಈ ತರಕಾರಿ ನೆಡಮ್ಮ ಅಂತ ಹೇಳಿದರು, ತಗೊಬನ್ನಿ ಅಂತ ಅಂದ್ಬಿಟ್ಟು. ಅದಕ್ಕೋಸ್ಕರ ಬೀನೀಸು, ಬದನೆಕಾಯಿ ಮತ್ತು ಮೆಣಸಿನ್ಕಾಯಿ ಈ ಥರದ್ದು ಒಂದು ಐದು ಥರ ಐದು ಕ್ರೇಟು ಪೈರನ್ನ ತಗೊಂಡು ಹೋಗ್ತಾ ಇರೋದು.
ನಟಪುರ ಒಳ್ಳೆ ಕಲರ್ಫುಲ್ ಶರ್ಟ್ ಹಾಕ್ಬಿಟ್ಟವ್ರೆ. ಹಾಂ ಹಾಂ
ನೀ ನೀನು ಕಲರ್ ಹಾಕೋಬೇಕು ಕವರ್ದಲ್ಲಿ.
ಹಾಂ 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 ಬರ್ರಿ ಬರ್ರಿ.
ಇದು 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 ಹಾಂ, ಸರಿ.
ಹಾಂ, ಇದು ನಾ ಅಲ್ಲಿ ಮ ತೊಡೆ ಮೇಲೆ ಮಡಿಕತ್ತೆ ಬಿಡಿ. ಇದ
ಇಲ್ಲೇ ಮಾಡ್ಬೋದು ಪೋಣ.
ಇಲ್ಲೇ ಮಡಗಿರ. ಹಾಂ, ಬಲ ನೇರ್ಲಾ ಎಮ್ಮೆ ಎಮ್ಮೆ ಮೇಯ್ಸಕ್ಕೆ ಹೋಗ್ವೆ ಬಾ, ನಡಿ.
ಹಾಂ,
ಎಮ್ಮೆ ಮೇಯ್ಸಕ್ಕೆ ಹೋಗ್ವೆ, ನಡಿ ನಡಿ ನಡಿ. ಏನ
ಎ ಸಿ ಹಾಕ್ದೇ ಯಾರು ಇದ್ರೆ ಹೇಳಿ.
ಎ ಸಿ ಹಾಕಿರಾ?
ಹಾಕೋದು ಬೇಕಂದ್ರೆ ಹಾಕ್ತೀನಿ, ಬೇಡ
ಹಾಕಿ ಹಾಕಿ.
ನಮ್ಗೇನು ಅವಶ್ಯಕತೆ ಇಲ್ಲ.
ಹಾಂ,
ಯಾರು ಗೊತ್ತಂತ ನಡಿಯಪ್ಪ.
ಸುಮಾರು ಒಂದು ಎಂಟು ದಿನ ಮುಂಚೆನೇ ಹೇಳಿದರು, ಎಲ್ಲ ಸ್ನೇಹಿತರಿಗೂ ಹೇಳ್ಕೊಂಡಿದ್ರು. ಅದಕ್ಕೋಸ್ಕರ ಧನುಣ್ಣವರು ಕಾರ್ ತಗೊಂಬಂದಿದ್ದು, ಅವ್ರ ಕಾರಲ್ಲಿ ನಾವೆಲ್ಲ ಹೊರಟಿದ್ದು. ಇದು ನಮ್ಮ ಊರು, ಈಗ ನಮ್ಮ ಹೊಸಮನೆ ತಾವು ಬಿಟ್ಟಿದ್ದು. ಈ ನಮ್ಮೂರ ಮೇಯ್ನ್ ರೋಡು ಇದು ಬಂದು ಹುಲಿಕೆರೆ ಮಾರ್ಗ ಹೋಗುತ್ತೆ ಈ ರಸ್ತೆ. ಹುಲಿಕೆರೆ ಮಂಡ್ಯ, ಹುಲಿಕೆರೆ ಮಂಡ್ಯ ಬುಗುದ ಕಳನಳ್ಳಿ ಹಣ ಇದು ಬಳಸಾಗುತ್ತೆ ಅಂತ ಅಂದ್ಬಿಟ್ಟು ಇದು ತುಂಬ ಹತ್ರ ರೂಟು ಅಂತ ಅಂದ್ಬಿಟ್ಟು ಈ ರೂಟಲ್ಲಿ ಹೋಗ್ತಾ ಇರೋದು. ಇದು ನಮ್ಮ ಊರು, ದೇವಸ್ಥಾನ ಎಲ್ಲ ಇಲ್ಲೇ ಬರೋದು. ಮಂಡ್ಯ ಮಂಡ್ಯ ಟು ಮದ್ದೂರು, ಮದ್ದೂರು ಟು ಹುಲಿಯೂರು ದುರ್ಗ, ಕೊಪ್ಪ ಮಾರ್ಗ ಮಾಗಡಿಗೆ ಹೋಗ್ತಾ ಇರುವಂಥದ್ದು. ಅದ್ರ ಮಧ್ಯೆ ಕಾಫಿ ಟೀ ಕುಡಿಯೋಕೆ ಅಂತ ಅಂದ್ಬಿಟ್ಟು ಇಲ್ಲಿ ಹಾಕ್ತು.
ನಿಮಗೆ ಲೆಸ್ಸು ಅಂದ್ರೆ ಲೇಟ್ ಆಗ್ಬೋದು ಹಂಗಾರೆ.
ಏನಿಲ್ಲ,
ಇಲ್ಲಿ ಕಾಫಿ ಕುಡಿಯಮ್ಮ ಅಂತ ನಿಲ್ಸಿರೋದು. ಟೀ ಕೊಡಕ್ಕ ಎರಡು, ಒಂದು ಆರು
ಒಂದು
ಎಲ್ಲಿದ್ದೀರಾ?
ಒಂದು ಶುಗರ್ ಲೆಸ್ ಮಾಡ್ಬಿಡೋ ಹಂಗೆ.
ಐದು, ಒಂದು ಒಂದು ಶುಗರ್ಲೆಸ್ಸು.
ಬರಲ್ಲ ಇಲ್ಲಿಗೆ ಊರಿಗೆ? ಹಾ,
ಯಾವ ರಕ ಇದು?
ಅರಮನೆ ಒಂದ್ ಮಾತಿನಲ್ಲಿ ಕೆಂಪಣ್ಣ, ಅರಮನೆ ಒಂದ್ ಮಾತಿನಲ್ಲಿ,
ಹಾಂ, ಅರಮನೆ
ಅರಮನೆ, ವಾವ್,
ಒಂದ್ ಮಾತಿನಲ್ಲಿ
ಹೆಸರು ಒಂಥರ ಅರ್
ಚೆನ್ನಾಗದೆ. ಅರಮನೆ ಒಂದು ಮಾಜನಹಳ್ಳಿ.
ಹಾಂ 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 ಹಾಂ
ಹಾ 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 ಹಾ
ಹಾಂ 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 ಅವ್ರು ಎಲ್ಲ ತಾವು ರಾಜರು, ಎಲ್ಲ ತಾವು ಇದ್ದು ಹೋಗವ್ರೆ.
ಎಲ್ಲ ಎಲ್ಲ ತವಲ್ಲ, ಎಲ್ಲ ತವಕ್ಕೂ ಓಡಾಡವ್ರೆ.
ಹಾಂ ಹಾಂ, ಓಡಾಡವ್ರೆ ರಾಜರು.
ಈ ಕಡೆ ಎಲ್ಲ ಇದ್ದೀರ ಕೆಂಪಣ್ಣರೇ?
ಹಾಂ, ಇಲ್ಲ ಮಾಗಡಿ ಹೋಯ್ತಾವ ಇಬ್ರ.
ಇದು ಯಾವುದು?
ನೀವು ಇದೇ ಊರರ?
ಹಾಂ, ಇದೆ ಅವರು.
ಹೌದಾ? ದುರ್ಗ ಇನ್ನು ಎಷ್ಟು ಕಿಲೋಮೀಟ್ರ್ ಐತೆ?
ಇಲ್ಲಿ ನಾಲ್ಕು ಕಿಲೋಮೀಟರ್.
ಇನ್ನು ನಾಲ್ಕು ಕಿಲೋಮೀಟ್ರ್ ಅಷ್ಟೇ. ಇನ್ನು ಈ ಸ್ಟಾಪ್ ಬಿಟ್ರೆ ಹುಲಿಯೂರು ದುರ್ಗ ಇನ್ನು ಇನ್ನೊಂದು ನಾಲ್ಕು ಕಿಲೋಮೀಟ್ರ್. ಇಲ್ಲಿ ಟೀ ಕುಡಿಯೋಕೆ ಹಾಕಿರೋದು, ಹಂಗೆ ಟೀ ಕುಡ್ಕೊಂಡು ಹೋಗಮ್ಮ ಅಂತ ಅಂದ್ಬಿಟ್ಟು. ಇನ್ನು ಮಾಗಡಿ ಸ್ವಲ್ಪ ದೂರ ಐತೆ.
ಈ ಥರ ಫ್ಯಾಮಿಲಿ ಟ್ರಿಪ್ಪು ಹೋಗ್ತಾ ಇರೋದು ವೆಂಕಟೇಶಣ್ಣವ್ರ ಮನೆಗೆ ಇದೇ ಫಸ್ಟು ಫ್ಯಾಮಿಲಿ. ಮಾಮೂಲಿ ಸಿಂಗಲ್ಲು ತುಂಬ ಸಲ ಹೋಗಿದ್ದು. ಹಾಗೆ ಇಲ್ಲಿ ಟೀ ಕುಡ್ಕೊಂಡು ಮಾಮೂಲಿ ಎಲ್ಲ ಹೊರಟಿದ್ದು. ಮಾಮೂಲಿ ಡ್ರೈವಿಂಗ್ ಮಾಡ್ಬೇಕಾದ್ರೆ ಟೀ ಕಾಫಿ ಕುಡಿತಾ ಇರ್ತಾರೆ. ಮಾಗಡಿ ಆರ್ಚಿದು ಮಾಗಡಿ ನಾಡಪ್ರಭು ಕೆಂಪೇಗೌಡರ ರೇಷ್ಮೆ ನಗರ ಅಂತೈತೆ. ಇದೇ Magadi main road. Magadi main road ಹತ್ರ ಇಲ್ಲಿ ಒಂದು ಕಡೆ ಲೆಫ್ಟ್, ಈ ಕಡೆಯಿಂದ ನಾವು ಹೋಗ್ಬೇಕು ಕಡೆಯಿಂದ ರೈಟ್ ಕಟ್ಟಾದರೆ ಇಲ್ಲಿ ವೆಂಕಟೇಶಣ್ಣವರ ಮನೆ ಕಡೆ ಹೋಗುತ್ತೆ. ಅಂದರೆ ಅದೇನಂತಲೇ ಬರುತ್ತೆ, ಸೈಟು ಹೊಸ್ದಾಗಿ ಏನೋ ಮಾಡ್ತಾರೆ ಲೇಔಟ್ ಥರ, ಆ ಥರ ಲೇಔಟಲ್ಲಿ ಇರುವಂಥದ್ದು. ಈ ಆರ್ಚಿಂದ ಮುಂದೆ ಹೋದ್ರೇ ಇದೇ ವೆಂಕಟೇಶಣ್ಣವರ ಮನೆ ಸಿಗೋದು. ಇಲ್ಲೇ ಈ ಲೇಔಟಲ್ಲಿ ಹೊಸ ಲೇಔಟು ಇದು. ಇಲ್ಲಿ ಕಾಣಿಸುತ್ತೆ ಇದೆ ವೆಂಕಟೇಶಣ್ಣವರ ಮನೆ ಇಲ್ಲಿ ಕಾಣ್ತಾ ಇರುವಂಥದ್ದು.
ಈಗ ಹೊಸ್ದಾಗಿ ಕಟ್ಸಿರೋದು ಕಾರ್ ನಿಲ್ಸಕ್ಕೆ ಅಂತಲೇ ಇದೆ.
ಈಗ ಹೊಸ್ದಾಗಿ ಕಟ್ಸಿರೋದು.
ಕಾರ್ ನಿಲ್ಸಕ್ಕೆ ಇಲ್ಲೇ ಒಳಗಡೆ ಮಾಡ್ತಾರೆ.
ಗೋಡನ್ನು.
ಹಾಂ, ಗೋಡನ್ನು. ಹಾಂ, ಎಲ್ಲ ಎಲ್ಲ
ಇದೇ ಕಬ್ಬು ಬೇಕಂತ ಅವ್ರಿಗೆ.
ಇದೆ ವೆಂಕಟೇಶಣ್ಣವರ ಮನೆ. ವೆಂಕಟೇಶಣ್ಣವ್ರು ಇಲ್ಲೇ ಅವರೇ.
ಅಲ್ಲೇ ಇರ್ಲಿ ಬಿಡಿ.
ಹಾಂ ಹಾಂ ಹಾಂ
ಅಣ್ಣ, ಇದು ಪೈರ್ ಇಲ್ಲೇ ಇರ್ಲಾ?
ಕಬ್ಬು ಪೈರು ಅಲ್ಲೇ ಇರಲಿ ಅಣ್ಣ, ಬ್ಯಾಗ್ ನಂದು ಅಲ್ಲೇ ಇರಲಿ ಬಿಡಿ ಅದು.
ಇಲ್ಲೇ ಇರ್ಲಾ?
ಹಾಂ, ಇದು ಇದು ಹಿಡ್ಕೊಬಿಡು ಕಾಯ, ಇಲ್ಲಿ ಮಡ್ಗುಡಮ್ಮ ಒಳಗೆ. ಬಸವಣ್ಣ ಎಲ್ಲಿ ಅಮ್ಮ? ಎಲ್ಲ ಹೋಗಿದಾರಾ? ಹಾಂ ಹಾಂ
ಮಾತಾಡ್ಸ್ಕೊ ಬಂದೆ. ಆಮೇಲೆ ಬರ್ತೀನಿ ಬಾ ಅಂತಂತ ಕರೆದ್ರು.
ಹಾಂ
ಯಾಕೋ ಬ ಆಮೇಲೆ
ಹಾಂ ನಡಿ ನಡಿ. ಇದು ವೆಂಕಟೇಶಣ್ಣವರು ಕಾರ್ಗಳು, ಇದು ಗಿರೀಶ್ ಅಣ್ಣರು ಅಂತ ಅವ್ರ ತಮ್ಮವ್ರದ್ದು ಮನೆ. ಇದು ಸಡ್ಡು, ಕಾರ್ ನಿಲ್ಲಿಸುವಂಥ ಸಡ್ಡು. ಇಲ್ಲೇ ಅಡುಗೆ ಕಾರ್ಯಕ್ರಮ ಇಲ್ಲೇ ನಡೀತಾ ಇರೋದು. ಮುದ್ದೆ ಕಟ್ತಾ ಇದ್ದಾರೆ. ಚಟ್ನಿ ಇಲ್ಲೇ ಬಿಟ್ಟದ, ಅನ್ನ ಹಾಕ್ತಾ ಇದೆ. ಓ, ಇವು ಮೂರು ವರ್ಷಕ್ಕೆ ಫಲ ಬಿಡುವಂಥವು. ಬಸವಣ್ಣರು ಒಂದೆರಡು ತಂದರು, ಇಲ್ಲೇ ಮಡಗವ್ರೆ ನೆಟ್ಟಿಲ್ಲ. ಹಾಂ, ಈಗ ಬಂದಮ್ಮ. ಅನ್ನ ಅನ್ನ ಮಳ್ತಾದೆ ಮಳ್ತಾದೆ.
ವಿಡಿಯೋ ನೋಡ್ತಾ ಇದ್ದೀವಪ್ಪ ಹಾಕೊಂಡು ಮೊಬೈಲಲ್ಲಿ.
ಹಾಂ, thank ಹೌದಾ?
ಹ್ಞೂ, ನಮ್ಮ ಮಗರು ಹಾಕ್ತವ್ರೆ, ಶೇಖರ್ ಅವರು.
thank you thank you ಅಣ್ಣ. ಹಾಂ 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 ಹಾಂ
ಏನ ಅದೇ ಅಯ್ಯ, ಎಲ್ಲರಿಗೂ ಮನೆ ತೋರಿಸ್ತಾ ಇದೆ ನಿಮ್ಮ ಮಿಸಸ್ ನಮ್ಮ ಮಿಸಸ್ ಕೆಲಸ.
ಓ ಉಜ್ಜಪ್ಪ, ಹಾಂ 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 ತೋರಿಸ್ತಾ.
ಹ್ಞೂ.
ಬಾಡ್ನೆಸ್ರು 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 ಬೈತದೆ ಹೊರಗಡೆ. ಎಲ್ಲ ಆಲೇ ರೆಡಿ, ಒಟ್ನಲ್ಲಿ ಎಲ್ಲ ರೆಡಿ ಆಗೈತೆ. ಇನ್ನು ಪೂಜೆ ಗೀಜೆ ಆದಮೇಲೆ ಎಲ್ಲ ಸ್ಟಾರ್ಟ್ ಮಾಡ್ತಾ ಇರೋದೆ.
ಇದೇ ನೋಡ್ತಾ ಇರೋದು ವೆಂಕಟೇಶಣ್ಣವರ ಮನೆ. ನಾವು ಒಂದು ಫಸ್ಟ್ ಬ್ಯಾಚು ನಾವು ಹೋಗಿದ್ದು, ಆಮೇಲೆ ಇವಾಗ ಸುನೀತಕ್ಕ ಅಂತಂದ್ಬಿಟ್ಟು ಅವರ ಯಜಮಾನರು ಸೆಕೆಂಡ್ ಬ್ಯಾಚು ಬಂದಿರೋದು. ಇನ್ನು ಹಲವು ಸ್ನೇಹಿತರು ಬರ್ತಾರೆ ಈ ಬ್ಲಾಗಲ್ಲಿ ನೋಡ್ಬೋದು. ಮಾಮೂಲಿ ರೀಲ್ಸ್ ಮಾಡುವಂಥ ಸ್ನೇಹಿತರುಗಳೆಲ್ಲ ಬರ್ತಾರೆ. ಹಂಗೆ ಸುಮ್ಮನೆ ಮಕ್ಕಳ ರೌಂಡ್ ಹೊಡಿಸ್ಕೊಬರಮ್ಮ ಅಂತ ಅಂದ್ಬಿಟ್ಟು ಮೇಲ್ಗಡೆ ಕರ್ಕೊಂಡು ಹೋಗ್ತಾ ಇರೋದು. ಯಾವಾಗ ನಾವು ಇಲ್ಲಿ ಬಂದ್ರೂ ಒಟ್ಟಿನಲ್ಲಿ ಮೇಲ್ಗಡೆನೇ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡುವಂಥದ್ದು. ಅಲ್ಲಿ ಸ್ವಿಮ್ಮಿಂಗ್ ಪೂಲು ಎಲ್ಲ ಐತೆ, ತುಂಬ ಚೆನ್ನಾಗೈತೆ. ಇದು ಒಂದು ನಾಲ್ಕನೇ ಫ್ಲೋರು, ನಾಲ್ಕನೇ ಫ್ಲೋರಲ್ಲಿ ಸ್ವಿಮ್ಮಿಂಗ್ ಪೂಲು ಮಾಡಿರುವಂಥದ್ದು. ಇಲ್ಲೆಲ್ಲ ಸ್ನೇಹಿತರು ಒಂದು ರೌಂಡು ಇವಾಗ ಬಂದಿದ್ದಾರೆ ಇವರು. ಅದೇ ಮೊದಲು ಹೇಳ್ದಂಗೆ ಸುನೀತಕರು ಅವರ ಸ್ನೇಹಿತರು, ಅವರ ಯಜಮಾನರು ಎಲ್ಲ ದಾವಣಗೆರೆಯಲ್ಲಿ ಮೀಟಾಗಿದ್ದು. ಅದು ಬಿಟ್ಟರೆ ಇವಾಗ ಮೀಟಾಗಿರುವಂಥದ್ದು ಸುನೀತಕರು ಇವರು, ಅವರ ಹಸ್ಬೆಂಡು ಎಲ್ಲ ಬಂದಿರೋದು. ಇವರು ಗಿರೀಶ್ ಅಣ್ಣವರು, ವೆಂಕಟೇಶ್ ಅಣ್ಣವರ ತಮ್ಮವರು ಗಿರೀಶ್ ಅಣ್ಣವರು ಅವರು. ತುಂಬ ಚೆನ್ನಾಗೈತೆ ಇಲ್ಲಿ ಮೇಲ್ಗಡೆ ಎಲ್ಲ, ಸುಮಾರು ಎಲ್ಲ ಸ್ನೇಹಿತರೆಲ್ಲ ಇಲ್ಲಿಗೆ ಸೇರುವಂಥದ್ದು. ಮಾಮೂಲಿ ರೀಲ್ಸ್ ಮಾಡೋ ಇದು ಇರುತ್ತಲ್ಲ, ಆ ಉದ್ದೇಶಕ್ಕೆ ನಾವೆಲ್ಲ ಇಲ್ಲಿ ಸೇರ್ಕೊಳ್ಳೋದು ತುಂಬ ಚೆನ್ನಾಗಿರ್ತದೆ ಅಂತ ಅಂದ್ಬಿಟ್ಟು.
ಪ್ರಸಾದ ಇಡ್ಸ್ಬಿಡ್ತಾರಪ್ಪ ಇಲ್ಲೇ.
ಮುಟ್ಬೇಡ್ದವೆಲ್ಲನೇ.
ಪ್ರಸಾದ ಇಡಿಸ್ಬಿಡು ಒಂದ್ ಸ್ವಲ್ಪ. ಇಟ್ಟಿಲ್ಲ ಅಂತ ನೋಡು ಪ್ರಸಾದ.
ಎಲ್ಲರಿಗೂ welcome, ಎಲ್ರಿಗೂ welcome, hi <laughs> welcome to YouTube channel. ಹಾಂ,
ಮಂಜಣ್ಣ ಚೆನ್ನಾಗಿದ್ದೀರಾ?
ಎಲ್ಲಿ ಇನ್ನೂ ಕಾಟಿಗೆ ಹೆಂಗೆ ಬರ್ದಿಲ್ಲ? ಹಾಯ್ ಬ್ರಾ, ಹಾಯ್ ಹಾಯ್. ಅವ್ರ ಲೊಕೇಶನ್ ಆಗಲೇ ಕಳಿಸ್ದೆ, ಇಲ್ಲಿಗೆ ಬಂದು ನಾವು ಆಗ ಆಗ್ತಾನೆ ಅವ್ರುವೇ ಲೊಕೇಶನ್ ಕಳಿಸಿ ಅಂದರು.
ಎಲ್ಲ ರವಿ ಎಲ್ಲ ಬರ್ತದಲ್ಲ.
ನಾವು ಒಂದು ಅರ್ಧ ಗಂಟೆ ಆಗಿರ್ಬೇಕಲ್ವಣ್ಣ, ಜಾಸ್ತಿನೇ ಆಗಿರೋದ?
ಒನ್ ಅವರ್ ಆಯ್ತು.
ಒನ್ ಅವರು, ಹಾಂ ಒನ್ ಅವರ್ ಆಯ್ತು. ಹಾಂ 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 ಒಂದು ಗಂಟೆ ಒಂದು ಗಂಟೆ ಆಗದೆ ನಾವು ಬಂದು, ಒಂದು ಗಂಟೆ ಆಗದೆ. ಈಗ ಹೊಸ್ದಾಗಿ ಅಣ್ಣವ್ರ ಕಾರ್ ತಗೊಂಡವ್ರೆ, ಒಳ್ಳೇದಾಗಲಿ.
Thank you.
ಪ್ರತಿಯೊಂದು ಫೈವ್ ಹಂಡ್ರೆಡ್ ಫೈವ್ ತೌಸಂಡ್.
ಎಲ್ಲ ಫೈವ್ ಹಂಡ್ರೆಡ್. ಯಾವ ಕಾರ್ ತಗೊಂಡ್ರು, ಸ್ಕೂಟ್ರ್ ತಗೊಂಡ್ರು five hundred, five thousand, five thousand. ಹಾಂ, ಕೋಟೆ ಬ್ರದರ್ ಆಗಿರ್ಬೋದು, ಮಂಜಣ್ಣ ಆಗಿರ್ಬೋದು, ಎಲ್ಲ ಸೇರಿದ್ದಾರೆ.
ಯಾವುದೇ ವಾಹನ ಬರಲಿ.
ಆ, ಮ- ಈಗ ಇನ್ನೊಂದು ಕಡೆ ಶಿಫ್ಟು. ಓಕೆ.
ಇಲ್ಲ ಇಲ್ಲ.
ಇದು ಅಣ್ಣ, ಅಲ್ಲಿ ಅಣ್ಣ, ಅಲ್ಲೇ ನಿಂತ್ಕೊಳ್ಳಿ.
ನಾನು ನಾನು ತೆಗಿತೀನಿ ತೆಗಿತೀನಿ.
ಧನುಣ, ಧನುಣ.
ಕೆಂಪಣ್ಣ, ವಿಡಿಯೋ ಮಾಡ್ಬಿಡು.
ಬರ್ತೀನಿ, ವಿಡಿಯೋನೇ ಅಣ್ಣ, ವಿಡಿಯೋನೇ, ಫೋಟೋ ಅಲ್ಲ. ಇಲ್ಲ ಇಲ್ಲ, ಎಲ್ಲ ಎಲ್ಲ ಬರ್ತಾರೆ, ಎಲ್ಲ ಬರ್ತಾರೆ. ಹಾಂ ಹಾಂ, ಎಲ್ಲ ಬರ್ತಾರೆ ಅಣ್ಣ, ಎಲ್ಲ ಬರ್ತಾರೆ.
ಕೆಂಪಣ್ಣ.
ಹಾಂ.
ಮಾಡೋಣ ಬಾರಣ.
ಖಂಡಿತ, ಹಾಂ, ಬರ್ತೀನಿ.
ಒಂದು ಡ್ಯಾನ್ಸ್ ಹೊಡಿದ ನಾವು ಬಂದನು ಅಮ್ಮನ ಜೊತೆ.
ಹಾಂ ಹಾಂ ಆಯ್ತು.
ಒಂದು ನೀನು ನಾನು.
ಆಯ್ತು, ಖಂಡಿತ ಮಾಡಮ್ಮ, ಖಂಡಿತ ಮಾಡಮ್ಮ. ಹಿಂಗೆ ಬಪ್ಪ ನೀನು. ಏ.
ಫೈನಲ್ ಆಗಿ ವೆಂಕಟೇಶಣ್ಣವ್ರಿಗೆ ಧನ್ಯವಾದಗಳು. ಚಿಕನು ಮಟನು ಎಲ್ಲ ಜೋರಾಗಿ ಮಾಡಿಸಿದ್ರು, ತುಂಬ ಚೆನ್ನಾಗಿತ್ತು. ಅದು ರೀಲ್ಸ್ ಕಲಾವಿದರಿಗೆಲ್ಲ ಈ ಥರ ಕರೆಸಿ ಒಂದು ಪ್ರೀತಿ ತೋರೋದು ನಿಜವಾಗ್ಲೂ ಖುಷಿ ವಿಷಯ.